ಕೋಲಾರ ನಗರದ ಮೆಕ್ಕೆ ವೃತ್ತದ ಬಳಿ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಸೂರೆನ್ಸ್ನ ನೂತನ ಶಾಖೆಯನ್ನು ಇಂದು ಉದ್ಘಾಟನೆ ಮಾಡಲಾಯಿತು. ದೇಶದಾದ್ಯಂತ ಆಕ್ಸಿಸ್ ಬ್ಯಾಂಕ್ನ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಸೂರೆನ್ಸ್ 500 ಶಾಖೆಗಳನ್ನು ಹೊಂದಿದ್ದು, ಇದೀಗ 25ನೇ ವರ್ಷದ ಸಿಲ್ವರ್ ಜೂಬ್ಲಿ ಪ್ರಯುಕ್ತ ಇಂದು 501ನೇ ಶಾಖೆಯನ್ನು ಕೋಲಾರದಲ್ಲಿ ಪ್ರಾರಂಭ ಮಾಡಲಾಗಿದ್ದು, 24 ಇನ್ಶೂರೆನ್ಸ್ ಕಂಪನಿಗಳಲ್ಲಿ ನಮ್ಮ ಕಂಪನಿ ಮೊದಲನೇ ಸ್ಥಾನದಲ್ಲಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. ನಮ್ಮಲ್ಲಿ ಮಕ್ಕಳಿಗಾಗಿ ಎಜುಕೇಷನಲ್ ಇನ್ಶೂರೆನ್ಸ್, ಇನ್ಕಮ್ ಪ್ರೊಟೆಕ್ಷನಲ್ ಸೇರಿದಂತೆ ಹಲವು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬಹುದಾದ ಸ್ಕೀಮ್ಗಳಿದ್ದು, ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಿ ಮಾತನಾಡಿದ ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್, ಇಂದು ಪ್ರತಿಯೊಬ್ಬರೂ ಬ್ಯಾಂಕ್ಗಳನ್ನು ಬಳಸುತ್ತಿದ್ದು, ಸಾರ್ವಜನಿಕರು ಮತ್ತು ಬ್ಯಾಂಕ್ಗಳ ನಡುವೆ ಅವಿನಾಭಾವ ಸಂಬಂಧ ಹೊಂದಿದೆ. ಎಲ್ಲ ವರ್ಗದ ಜನರು ಬ್ಯಾಂಕಿಂಗ್ ಜೊತೆ ಕೈಜೋಡಿಸಿ ಅದರಲ್ಲಿರುವ ಸ್ಕೀಮ್ಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಇದರಿಂದ ಸಂಸ್ಥೆಯು ಸಹ ಆರ್ಥಿಕವಾಗಿ ಇನ್ನಷ್ಟು ದೊಡ್ಡದಾಗಿ ಬೆಳೆಯಬೇಕು ಎಂದು ತಿಳಿಸಿದ್ದಾರೆ.
ವಿಷಯ ಏನಂದರೆ, ಕೋಲಾರಲ್ಲಿ 501ನೇ ಬ್ರಾಂಚ್ ಓಪನ್ ಆಗ್ತದೆ ಆಕ್ಸಿಸ್ ಮ್ಯಾಕ್ಸ್ ಲೈಫ್ದು. ಸೊ 501ನೇ ಬ್ರಾಂಚ್ ಕೋಲಾರಕ್ಕೆ ಬರ್ತಿರೋದು ತುಂಬಾ ಖುಷಿ ಆಗ್ತದೆ. ಏನಕ್ಕೆ ಅಂದರೆ, ಆಕ್ಸಿಸ್ ಮ್ಯಾಕ್ಸ್ ಲೈಫ್ 25ನೇ ವರ್ಷ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಸೊ ಆ ಸಿಲ್ವರ್ ಜೂಬ್ಲಿಗೆ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಕೊಟ್ಟಿರೋ ಕಾಣಿಕೆ ಕೋಲಾರಿಗೆ ಒಂದು ಹೊಸ ಬ್ರಾಂಚನ್ನು ನೀಡಿದೆ. ಈ ಹೊಸ ಬ್ರಾಂಚಿಂದ ಇಲ್ಲಿ ಡೈರೆಕ್ಟಾಗಿ ನಮ್ಮ ಹುಡುಗರಿಗೆ ಒಂದು 25 ಕೋಲಾರ ಜನತೆಗೆ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ. ಇಂಡೈರೆಕ್ಟ್ ಆಗಿ ರಿಟೈರ್ಡ್ ಎಂಪ್ಲಾಯ್ಸ್ ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ತುಂಬ ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ. ಇಲ್ಲಿ ಪ್ರತಿಯೊಬ್ಬರು ಯಾರಾದರೂ ಹೌಸ್ ವೈಫ್ಸ್ ಇರ್ತಾರೋ, ಎಜುಕೇಟೆಡ್ ಹೌಸ್ ವೈಫ್ಸು.
ನನ್ನ ಹೆಸರು ರೂಪಾ ಅಂತ. ನಾನು ಟ್ರೈನಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸಲ್ಲಿ. ಇವತ್ತಿನ ದಿನ ತುಂಬ ಒಳ್ಳೆಯ ದಿನ, ಯಾಕಂದರೆ ಆಲ್ ಓವರ್ ಇಂಡಿಯಾ ನಮ್ಮ ಬ್ರಾಂಚಸ್ ಇದೆ, 500 ಬ್ರಾಂಚಸ್ ಇದೆ. ಬಟ್ ಇವತ್ತಿನ ಸುದಿನದಲ್ಲಿ ನಾವು ಒಂದು ಹೊಸ ಶಾಖೆಯನ್ನು ಓಪನ್ ಮಾಡ್ತಾ ಇದ್ದೀವಿ ಕೋಲಾರದಲ್ಲಿ. ಸೊ ಕೋಲಾರದ ಜನತೆಗೆ ಇದರ ಮುಖಾಂತರ ಅವರಿಗೆ ಸಾಕಾದಷ್ಟು ಒಂದು ಆದಾಯವನ್ನು ಗಳಿಸುವಂಥ ಸೋರ್ಸ್ ಆಗೋದಂತೂ ಖಂಡಿತ. ನಾವು ನಮ್ಮಲ್ಲಿ ರಿಟೈರ್ಮೆಂಟ್ ಆಗಿರೋರನ್ನ ಮತ್ತು ಹೌಸ್ ವೈಫ್ಸ್ ಇರೋರನ್ನ ಮತ್ತು ಯಾರು ಸೆಲ್ಫ್ ಎಂಪ್ಲಾಯ್ಮೆಂಟ್ಸ್ ಇದ್ದಾರೆ, ಅವರನ್ನ ನಾವು ನಮ್ಮದತ್ರ ಕೆಲಸ ಕೂಡ ಇದೆ. ಸೊ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸಲ್ಲಿ ನೋಡೋದಾದರೆ, ನಾವು we are expertise in financial planning. ಅದರಲ್ಲಿ ಮುಖ್ಯವಾಗಿ ಮಕ್ಕಳ ಎಜುಕೇಷನ್ ಬಗ್ಗೆ ಮತ್ತು ಟರ್ಮ್ ಇನ್ಕಮ್ ಪ್ರೊಟೆಕ್ಷನ್ ಪ್ಲಾನ್ಸ್ ಬಗ್ಗೆ, ಅದೇ ರೀತಿಯಾಗಿ ನಿಮ್ಮ ಓನ್ ರಿಟೈರ್ಮೆಂಟ್, ಅದರ ಜೊತೆಗೆ ನೀವು ನಿಮ್ಮ ಸೇವಿಂಗ್ಸ್ ಕೂಡ ಮಾಡಬಹುದು, ಟ್ಯಾಕ್ಸ್ ಸೇವಿಂಗ್ಸ್ ಮಾಡಬಹುದು. ಸೊ ನೀವು ಆಕ್ಸಿಸ್ ಮ್ಯಾಕ್ಸ್ ಜೊತೆಗೆ ಕೈ ಜೋಡಿಸೋದ್ರಿಂದ ನೀವು ನಿಮ್ಮ ಫ್ಯಾಮಿಲಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯವನ್ನು ಕಲ್ಪಿಸ್ಕೊಡ್ಬೋದು ಅಂತ ಈ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. Thank you.